ನೋಡು, ನಿನ್ನ ಕನಸು ಹತ್ತಿರವಿದೆ, ಹಿಂಜರಿಯಬೇಡಿ, ಮುಂದೆ ಹೆಜ್ಜೆ ಹಾಕಿ. ನಗುಹೀನ ಜೀವನವೆಂಬುದು ದುಃಖದಿಂದ ತುಂಬಿದ ಜೀವನ. ಕತ್ತಲೆಯ ನಂತರ ಬೆಳಕು ಬರುತ್ತದೆ. ನೀವು ಸಹನೆಯನ್ನು ಬೆಳೆಸಿದರೆ ಯಾವುದೇ ಸಂಕಷ್ಟವನ್ನು ಎದುರಿಸಬಹುದು. ಬಲವೇ ಜೀವನ, ದುರ್ಬಲತೆಯೇ ಸಾವು. ನಮ್ಮ ಆಲೋಚನೆಗಳೇ ನಮಗೆ ಸ್ವರೂಪ ನೀಡುತ್ತವೆ. ಆದ್ದರಿಂದ ನೀವು ಏನು ಆಲೋಚಿಸುತ್ತೀರಿ ಎಂಬುದನ್ನು ಗಮನದಲ್ಲಿ ಇಡಿ. ಹೃದಯದಿಂದ ಪ್ರೀತಿ ಹರಡಿದರೆ ಎಲ್ಲೇ ಇದ್ದರೂ ಶಾಂತಿ ದೊರೆಯುತ್ತದೆ. ನಿಮಗೆ ನಿಮ್ಮಲ್ಲಿ ನಂಬಿಕೆ ಬರುವವರೆಗೆ ದೇವರಲ್ಲಿ ನಂಬಿಕೆ ಇರಲಾರದು. ನಿಮ್ಮ ಜೀವನದಲ್ಲಿ ಅಪಾಯಗಳನ್ನು ತೆಗೆದುಕೊಳ್ಳಿ. ನೀವು ಜಯಿಸಿದರೆ ನೀವು ಮುನ್ನಡೆಯಬಹುದು, ನೀವು ಸೋತರೆ ನೀವು ಮಾರ್ಗದರ್ಶನ ಮಾಡಬಹುದು. ಏಳಿ, ಎದ್ದೇಳಿ, ಗುರಿ ತಲುಪುವವರೆಗೆ ನಿಲ್ಲಿಸಬೇಡಿ. ಅತ್ಯುತ್ತಮ ಧರ್ಮ ಎಂದರೆ ನಿಮ್ಮ ಸ್ವಭಾವಕ್ಕೆ ಸತ್ಯವಾಗಿರುವುದು. ನಿಮ್ಮಲ್ಲಿ ನಂಬಿಕೆ ಇಡಿ. ಅತಿ ವಿಶಾಲವಾದ ಚಿಂತನೆಗಳು ಮತ್ತು ಉತ್ಸಾಹವು ನಿಮ್ಮ ಭವಿಷ್ಯವನ್ನು ರೂಪಿಸಲಿದೆ. ಯಾವುದೇ ದೊಡ್ಡ ಕಾರ್ಯವನ್ನು ಕೈಗೊಳ್ಳಲು ಧೈರ್ಯ ಬೇಕು. ಅದೃಷ್ಟದಿಂದ, ಸಿದ್ಧಿಯಿಂದ, ಯಾವ ಅನುಭವವೂ ಇಲ್ಲದೆ ನಿಮ್ಮ ಪ್ರಯತ್ನದಿಂದ ಮಾತ್ರ ನೀವು ಯಶಸ್ಸನ್ನು ಪಡೆಯಬಹುದು. ನೀವು ಇಚ್ಛಿಸಿದಂತೆ ಬಾಳುವುದೇ ಸಾರ್ಥಕವಾದ ಜೀವನ. ನೀವು ಪ್ರಪಂಚವನ್ನು ಬದಲಾಯಿಸಲು ಬಯಸಿದರೆ ಮೊದಲು ನಿಮ್ಮನ್ನು ಬದಲಾಯಿಸಿರಿ. ಯಾವುದೇ ದೊಡ್ಡ ಸಾಧನೆಯು ಧೈರ್ಯದಿಂದ ಪ್ರಾರಂಭವಾಗುತ್ತದೆ. ನಿಮ್ಮಲ್ಲಿರುವ ಶಕ್ತಿಯನ್ನು ಗುರುತಿಸಿ, ಸಾಧನೆ ಸಾಧ್ಯ. ಹಿರಿಯರಾದವರು ಕಡಿವಾಣವನ್ನು ಹಾಕಬೇಡಿ, ಹೊಸ ಚಿಂತನೆಗಳನ್ನು ಪ್ರೋತ್ಸಾಹಿಸಿ. ಹೆಚ್ಚು ಸಾಧಿಸಲು ನಾವು ಸ್ವತಃ ದೈವೀಕರಣವಾಗಿದ್ದಾಗ ಮಾತ್ರ ಸಾಧ್ಯ.
ನಮ್ಮೊಳಗಿನ ಶಕ್ತಿಯನ್ನು ಅರಿತು ಅದನ್ನು ಹೊರತೆಗೆಯುವವನು ಅಸಾಧ್ಯವಾದ ಯಾವುದನ್ನಾದರೂ ಸಾಧಿಸಲು ಸಾಧ್ಯ. ಸ್ವತಂತ್ರತೆ ಎಂದರೆ ದೇಹದ ಸ್ವಾತಂತ್ರ್ಯವಲ್ಲ, ಹೃದಯದ ಸ್ವಾತಂತ್ರ್ಯ.